ಮಡಿಕೇರಿ ತಾಲೂಕಿನ ಕಟ್ಟೆಮಾಡು ಗ್ರಾಮದ ಶ್ರೀ ಮಹಾಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕ ವಿಘ್ನೇಶ್ ಭಟ್ ಅವರ ಮೇಲೆ ಸೋಮವಾರ ಸಂಜೆ ನಡೆಸಲಾದ ಘಟನೆ ನಡೆದಿದೆ ಮೂರ್ನಾಡಿನಲ್ಲಿರುವ ಅರ್ಚಕರ ಮನೆಗೆ ಸಂಜೆಯ ವೇಳೆಗೆ ಬಂದ ಇಬ್ಬರು ವ್ಯಕ್ತಿಗಳು ವಿಘ್ನೇಶ್ ಭಟ್ ಅವರ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ ತೀವ್ರವಾಗಿ ಗಾಯಗೊಂಡಿರುವ ಅರ್ಚಕರನ್ನು ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಗಿದೆ ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಅವರು ಇಬ್ಬರು ವ್ಯಕ್ತಿಗಳು ನನ್ನ ಮನೆಯ ಬಳಿ ಬಂದು ಹಲ್ಲೆ ಮಾಡಿದ್ದಾರೆ ತಡೆಯಲು ಬಂದ ನನ್ನ ತಾಯಿಗೂ ಪೆಟ್ಟಾಗಿದೆ ಶ್ರೀ ಮಹಾಮೃತ್ಯುಂಜಯ ದೇವಸ್ಥಾನದ ಗೊಂದಲಕ್ಕೆ ಸಂಬಂಧಿಸಿದಂತೆ ಹಲ್ಲೆ ನಡೆಸಿರಬಹುದು ಎಂದು ಆರೋಪಿಸಿದ್ದಾರೆ ಕಟ್ಟೆಮಾಡು ಶ್ರೀ ಶ್ರೀ ಮಹಾಮೃತ್ಯುಂಜಯ ದೇವಸ್ಥಾನ ಸಮಿತಿಯ ಪದಾಧಿಕಾರಿಗಳು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ವಿಘ್ನೇಶ್ ಭಟ್ ಅವರನ್ನು ಭೇಟಿ ಮಾಡಿ ಸಾಂತ್ವನ ಹೇಳಿದ್ದಾರೆ ಘಟನೆಯ ಬಗ್ಗೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರು ಅಂತ ನಿಮಿಷ ಮೃತ್ಯುಂಜಯ ದೇವಸ್ಥಾನದ ಪ್ರಧಾನ ಅರ್ಚಕರ ಅಂತ ಕೇಳಿದ್ರು ನನ್ನ ಆಗ ಹೌದು ಅಂತ ಹೇಳಿದ್ರೆ ಮನೆಗೆ ಹುಡ್ಕೊಂಡು ಬಂದ್ರು ನಮಗೆ ನಿಮ್ಮಿಂದ ಒಂದು ಪೂಜೆ ಆಗಬೇಕು ಮನೆಗೆ ಹತ್ರ ಅಲ್ಲಿ ಮನೆ ಹತ್ರ ಬಂದ ಹತ್ತು ಮೀಟರ್ ಮುಂದೆ ನಾವು ನಾನ್ ವೆಜ್ ತಿಂದಿದ್ದೇವೆ ನಿಮ್ಮ ಮನೆ ಬರುದಿಲ್ಲ ಇಲ್ಲಿ ರೋಡಿಗೆ ಬಂದೆ ರೋಡಿಗೆ ಬಂದಾಗ ಕೇಳಿದ್ರು ನೀವು ಮೃತ್ಯು ಜೇವಸ್ಥಾನ ನೀವೇ ಅಲ್ವಾ ಪ್ರಧಾನಾರ್ಥಿಕ ಅಷ್ಟೊತ್ತಿಗೆ ತಾರ ಮಾರ ಹೊಡಿಲಿಕ್ಕೆ ಶುರು ಮಾಡಿ ನನ್ನ ತಲೆಗೆ ಇದಕ್ಕೆ ಮೂಗಿಗೆ ಕಣ್ಣಿಗೆ ಎದೆಗೆಲ್ಲ ತಾರ ಮಾರ ಹೊಡೆದ್ರು ಅಷ್ಟೊತ್ತಿಗೆ ಅಮ್ಮ ತಡಿಲಿಕ್ಕೆ ಚಾಕ್ ಹಾಕ್ಲಿಕ್ಕೆ ಬಂದ್ರು ಅಷ್ಟೊತ್ತಿಗೆ ಅಮ್ಮನಿಗೆ ತಡೆಯುವಾಗ ಅಮ್ಮನಿಗೂ ನಾಲ್ಕು ಮೆಟ್ಟಿದ್ರು ಹಾಗೆ ಮತ್ತೆ ನನ್ನ ನಾಲ್ಕು ಬೌನದ್ದು ಒಂದು ಚೈನ್ ಇತ್ತು ಅದು ಅವರ ಕೈಲಿದೆ ಒಂದು ಉಂಗುರನೂ ಇದೆ ಆ ಉಂಗುರ ಕೂಡ ಅವರು ಕಿತ್ಕೊಂಡು ಹೋಗಿದ್ದಾರೆ ಅನಿಲ್ ಅಂತ ಹೇಳೋರು ಮತ್ತೆ ಅವರ ಜೊತೆಯಲ್ಲಿದ್ದಾರೆ ಇದು ದೇವಸ್ಥಾನದ ಗಲಾಟೆಯಿಂದಾಗಿ ನನಗೆ ನೀವೇ ಕಾರಣರು ಅಂತ ಹೇಳಿ ನನಗೆ ತಾರ ಮಾರು ಹೊಡೆದಿದ್ದಾರೆ ಮೃತ್ಯುಂಜಯ ದೇವಸ್ಥಾನದ ಗಲಾಟೆಯಲ್ಲಿ ಅವರೇ ನೀವೇ ಕಾರಣ ಇದಕ್ಕೆ ಅಂತೇಳಿ ನನಗೆ ನಾನು ನಿರಮಲ್ಲಿ ಬರೀ ಅರ್ಚಕ ಕೆಲಸ ಮಾಡ್ತಾ ಇದ್ದೆ ನಾನು ಅಂತೇಳಿ ನನಗೆ ಮಾರ ಹೊಡೆದಿದ್ದಾರೆ ನೀನೇನು ಮಾಡಿಕೊಂಡು ಮಾಡು ನಾನು ಏನು ಆಗೋದಿಲ್ಲ ನಿನ್ನಿಂದ ನೀ ಏನು ಬೇಕಾದ್ರೆ ಮಾಡು ನಮಗೆ ಬೇಕಾದ ಜನ ಇದ್ದಾರೆ ಎಲ್ಲ ನನಗೆ ಬೆದರಿಕೆ ಹಾಕಿದ್ರು ಜಾಸ್ತಿ ಹೇಳಿದರೆ ಇನ್ನು ನಿನಗೆ ಕೊಲೆ ಮಾಡಿಬಿಡ್ತೇವೆ ಅಂತ ಹೇಳಿದ್ದಾರೆ ಅಮ್ಮನಿಗೆ ಅಷ್ಟೇ ಅವಸಾನ ಮುಗಿತ ನಿನ್ನ ಮಗನ ಅವಸಾನ ಮುಗಿಸ್ತೇವೆ ಅಂತ ಹೇಳಿದ್ರು ಎರಡು ಜನ ಹೊರಗೆ ಜೀಪಲ್ಲಿ ಬಂದಿದ್ದು ಒಂದು ಕಮಾಂಡರ್ ಜೀಪ್ ತರ ಇದೆ ಎರಡು ಜನ ಇಳಿದಿದ್ದಾರೆ ಅಮ್ಮನಿಗೆ ಅಮ್ಮ ತಡಿಲಿಕ್ಕೆ ಹಾಕ್ಲಿಕ್ಕೆ ಬರುವಾಗ ಅಮ್ಮ ತಡೆದ್ರು ಅದನ್ನ ಕೈಯನ್ನ ತಳ್ಳಿ ಹಾಕುವಾಗ ಅಮ್ಮನಿಗೂ ಒದ್ದಿದ್ದಾರೆ ಬೆನ್ನಿಗೆ ಹೊಟ್ಟೆಗೆ ತಾರ ಮರ ಅಮ್ಮನಿಗೆ ಉಳಿದು ನಿಮಗೆ ಅಲ್ಲೇ ಮಾಡಿದಾರೆ ಅನಿಲ್ ಮಂಡ್ಯ ಮಂಡೇಟಿ ತೀರ ಕಾಕೋಟುಪುರ ಮನಿಲ್ ಅಂತ ನಮ್ಮ ಮನೆಯಿಂದ ಹತ್ತು ಮೀಟರ್ ಅಲ್ಲಿ ನಾನ್ ವೆಜ್ ತಿಂದಿದ್ದೇವೆ ನಾವು ಬರೋದಿಲ್ಲ ಮನೆ ಹತ್ರ ಅಂತ ಹೇಳಿ ರೋಡಿಗೆ ಬಂದು ಕರೆದ್ರು ಮೂರ್ನಾಡಲ್ಲಿ ನಾನಲ್ಲಿ ದೇವಸ್ಥಾನದಲ್ಲಿ ಪ್ರಧಾನ ಅರ್ಚಕನಾಗಿದ್ದೇನೆ ಕಟ್ಟೆ ಮಾಡುವ ಮಹಾಮೃತ್ಯುಂಜಯ ದೇವಸ್ಥಾನದಲ್ಲಿ ನಾವು ಹತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇನೆ ಅರ್ಚಕ ಕೆಲಸ